ಪಕ್ಷಿಗಳ ಸ್ವರ್ಗವೆಂದೇ ಕರೆಯಲ್ಪಡುವ ಬಿಳಿಗಿರಿ ರಂಗನಾಥ ಬೆಟ್ಟದ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ 3 ದಿನಗಳ ಕಾಲ ನಡೆದ ಹಕ್ಕಿ ಹಬ್ಬಕ್ಕೆ ತೆರೆ ಬಿದ್ದಿದೆ. ರಾಜ್ಯದ ನಾನಾ ಭಾಗಗಳಿಂದ ಹಾಗೂ ಹಲವು ರಾಜ್ಯಗಳಿಂದ ಆಗಮಿಸಿದ ಪಕ್ಷಿ ಪ್ರೇಮಿಗಳು ಹೊಸ ಪ್ರಭೇದದ ಪಕ್ಷಿಗಳನ್ನು ಕಣ್ತುಂಬಿಕೊಂಡರು. ಈ ಕುರಿತು ವರದಿ ಇಲ್ಲಿದೆ. ಅರಣ್ಯ ಪ್ರದೇಶದಲ್ಲಿ ಚಿರತೆ, ಹುಲಿಗಳನ್ನು ನೋಡಿದಷ್ಟೇ ರೋಮಾಂಚನ ಅನುಭವ ಹಾರುವ ಪಕ್ಷಿಗಳನ್ನು ಕಂಡಾಗ, ಅವುಗಳ ಚಿಲಿಪಿಲಿ ಕೇಳಿಸಿಕೊಂಡಾಗ ಆಗುತ್ತದೆ. ಈ ರೀತಿಯ ಅವಿಸ್ಮರಣೀಯ ಸಮಯಕ್ಕೆ ನೀವು ಪಕ್ಷಿಗಳ ಸ್ವರ್ಗ ಬಿಳಿಗಿರಿ ರಂಗನಾಥ ಬೆಟ್ಟಕ್ಕೆ ಬರಲೇಬೇಕು. ಪ್ರಕೃತಿಯ ಸೊಬಗನ್ನು ಒಡಲಲ್ಲಿ ತುಂಬಿಕೊಂಡಿರುವ ಸಹಸ್ರಾರು ಜೀವ ವೈವಿಧ್ಯಗಳ ಆವಾಸ ತಾಣವಾಗಿರುವ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶವು ಏಷ್ಯಾ ಖಂಡದಲ್ಲಿಯೇ 6 ವರ್ಗದ ಸಸ್ಯವರ್ಗವನ್ನು ಒಳಗೊಂಡಿರುವ ವೈಶಿಷ್ಟ್ಯತೆಯನ್ನು ಒಳಗೊಂಡಿದೆ. ಇಂತಹ ವೈಶಿಷ್ಟ್ಯವುಳ್ಳ ಕಾಡಿನಲ್ಲಿ ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಎರಡನೇ ಬಾರಿಗೆ ಪಕ್ಷಿ ಗಣತಿ ಕಾರ್ಯ ಯಶಸ್ವಿಯಾಗಿ ಜರುಗಿದೆ. ಸುಮಾರು 230ಕ್ಕೂ ಹೆಚ್ಚು ಪ್ರಭೇದದ ದೇಶ ವಿದೇಶದ ಹಕ್ಕಿಗಳು ಈ ಬಾರಿಯ ಹಕ್ಕಿ ಗಣತಿಯಲ್ಲಿ ಕಂಡುಬಂದಿರುವುದು ವಿಶೇಷ. ಬಿಟಿಆರ್ ಹುಲಿ ಸಂರಕ್ಷಿತ ಪ್ರದೇಶ ವ್ಯಾಪ್ತಿಯ ಪುಣಜನೂರು, ಕೆ ಗುಡಿ, ಬೈಲೂರು, ಕೊಳ್ಳೇಗಾಲ ಹಾಗೂ ಯಳಂದೂರು ವಲಯಗಳ ವ್ಯಾಪ್ತಿಯಲ್ಲಿ ಹಕ್ಕಿ ಗಣತಿ ನಡೆದಿದ್ದು, 2 ದಿನಗಳ ಕಾಲ ನಡೆದ ಹಕ್ಕಿ ಹಬ್ಬದಲ್ಲಿ ರಾಜ್ಯದ ನಾನಾ ಮೂಲೆಗಳಿಂದ ಹಾಗೂ ಮಧ್ಯಪ್ರದೇಶ, ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರ ಸೇರಿದಂತೆ ಹಲವು ರಾಜ್ಯಗಳಿಂದ 100 ಮಂದಿ ಪಕ್ಷಿ ತಜ್ಞರು ಭಾಗವಹಿಸಿದರು. 574 ಚದುರ ಕಿಲೋಮೀಟರ್ ಹರಡಿಕೊಂಡಿರುವ ಬಿಆರ್ಟಿ ಹುಲಿ ಸಂರಕ್ಷಿತ ಅರಣ್ಯವನ್ನು ಎಲ್ಲ ಮೂಲೆಗಳಿಂದಲೂ ತಲುಪಲು ಸಾಧ್ಯವಾಗುವಂತೆ ಅಲ್ಲಲ್ಲಿ ಕೇಂದ್ರಗಳನ್ನು ಗುರುತಿಸಿ 4ರಿಂದ 5 ಮಂದಿ ಪಕ್ಷಿ ವೀಕ್ಷಕರು, ಅರಣ್ಯ ವೀಕ್ಷಕರು ಹಾಗೂ ಸಿಬ್ಬಂದಿಯನ್ನೊಳಗೊಂಡ ತಂಡ ಸಮೀಕ್ಷಾ ಕಾರ್ಯದಲ್ಲಿ ಭಾಗವಹಿಸಿತು. 5 ವಲಯಗಳಲ್ಲಿ ಬೆಳಗ್ಗೆ 6ರಿಂದ 9ರವರೆಗೆ ಹಾಗೂ ಮಧ್ಯಾಹ್ನ 3ರಿಂದ 6ರವರೆಗೆ 2 ಅವಧಿಯಲ್ಲಿ ಪಕ್ಷಿಗಳನ್ನು ಗುರುತಿಸಿ ದಾಖಲಿಸುವ ಕಾರ್ಯ ನಡೆಯಿತು. ಪಕ್ಷಿಗಳ ಚಲನವಲನಗಳು ಹೆಚ್ಚಿರುವ ಜಾಗಗಳನ್ನು ಮೊದಲೇ ಗುರುತಿಸಲಾಗಿತ್ತು. ಈ ಬಾರಿ ನೀರಿನ ಹರಿವು ಹೆಚ್ಚಾಗಿ ಇರುವ ಕಡೆಗಳಲ್ಲಿ ಹೆಚ್ಚು ಪಕ್ಷಿಗಳು ಪತ್ತೆಯಾಗಿದೆ. ಸಮೀಕ್ಷೆ ವೇಳೆ ಗುರುತಿಸಲಾದ ಪಕ್ಷಿ ಪ್ರಭೇದಗಳ ಮಾಹಿತಿಯನ್ನು ಸಂಗ್ರಹಿಸಲಾಗಿದೆ.
ಬಿಳಿಗಿರಿ ರಂಗನಾಥಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದ ಹುಲಿ ಯೋಜನೆ ನಿರ್ದೇಶಕರಾದ ಶ್ರೀಪತಿ, ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ನಡೆದ ಹಕ್ಕಿ ಹಬ್ಬದಲ್ಲಿ 450ಕ್ಕೂ ಹೆಚ್ಚು ಪಕ್ಷಿ ತಜ್ಞರು ಹೆಸರು ನೋಂದಾಯಿಸಿದ್ದು, ಅದರಲ್ಲಿ ನುರಿತ 100 ಮಂದಿಗೆ ಅವಕಾಶ ಕಲ್ಪಿಸಲಾಗಿತ್ತು. ಈ ಬಾರಿ ನಡೆದ ಪಕ್ಷಿ ಗಣತಿಯಲ್ಲಿ 230ಕ್ಕೂ ಹೆಚ್ಚು ಪ್ರಭೇದದ ದೇಶ ವಿದೇಶದ ಹಕ್ಕಿಗಳು ಕಂಡುಬಂದಿವೆ ಎಂದು ತಿಳಿಸಿದರು.
ಈ ಹಕ್ಕಿ ಹಬ್ಬದಲ್ಲಿ ನಮಗೆ 230ಕ್ಕೂ ಅಧಿಕ ಪ್ರಭೇದಗಳು ಕಂಡುಬಂದಿವೆ. ನಮ್ಮ ಕರ್ನಾಟಕದಲ್ಲಿರುವ ಒಟ್ಟು ಪ್ರಭೇದಗಳ ಸುಮಾರು 50% ಪ್ರಭೇದಗಳು ನಮ್ಮ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಕಂಡು ಬಂದಿರುವುದು ಬಹಳ ಸಂತೋಷದ ಸಂಗತಿಯಾಗಿದೆ.
ನಿವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ಬಾಲಚಂದ್ರ, ಪಕ್ಷಿ ಗಣತಿ ಕಾರ್ಯದಿಂದ ಅಳಿವಿನಂಚಿನಲ್ಲಿರುವ ಪಕ್ಷಿಗಳನ್ನು ಪತ್ತೆ ಹಚ್ಚುವುದರ ಜೊತೆಗೆ ಹೊಸ ಪ್ರಭೇದದ ಹಕ್ಕಿಗಳನ್ನು ಕಂಡುಹಿಡಿಯಲು ಸಾಧ್ಯವಾಗುವುದರ ಜೊತೆಗೆ ಹಕ್ಕಿಗಳ ಸಂರಕ್ಷಣೆಗೆ ಬೇಕಾದ ಜಾಗೃತಿ ಕಾರ್ಯಕ್ರಮ ರೂಪಿಸಲು ಸಹಕಾರಿಯಾಗುತ್ತದೆ ಎಂದರು.
ಜನವರಿ ಫೆಬ್ರವರಿ ತಿಂಗಳು ಬಹಳ ಸೂಕ್ತ. ವಲಸೆ ಹೋಗಿರೋ ಪಕ್ಷಿಗಳು ವಾಪಸ್ ಬಂದಿರ್ತದೆ, ಇಲ್ಲಿರ್ತಕ್ಕಂಥ ಪಕ್ಷಿಗಳು ಎರಡೂ ಸಿಗ್ತದೆ ನಮಗೆ. ಸೊ ಹೆಚ್ಚಿನ ಒಂದು ತೀವ್ರವಾಗಿ ಅಥವಾ ಒಂದು ಅಕ್ಯುರೇಟ್ ನಾವು ಏನು ಹೇಳ್ತೀವಿ, ಸಾಧ್ಯವಾದಷ್ಟು ಈ ತಿಂಗಳುಗಳಲ್ಲಿ ಮಾಡಿದ್ರೆ ಸೂಕ್ತ ಅಂತ. ಯಾವ ಥರ ಪ್ರದೇಶದಲ್ಲಿ ಯಾವ ರೀತಿ ಪಕ್ಷಿಗಳಿದೆ ಅನ್ನೋದು ಕೂಡ ನಮಗೆ ತಕ್ಷಣ ಗೊತ್ತಾಗ್ತದೆ.
ಹಕ್ಕಿ ಗಣತಿಯಲ್ಲಿ ಪಾಲ್ಗೊಂಡಿದ್ದ ಬೇಡರಪುರ ಗ್ರಾಮದ ಸಚಿನ್, ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಈ ಬಾರಿ ನಡೆದ ಹಕ್ಕಿ ಗಣತಿಯಲ್ಲಿ ತಾವೂ ಸಹ ಭಾಗವಹಿಸಿದ್ದು, ಅರಣ್ಯ ಇಲಾಖೆಯ ಜೊತೆಗೂಡಿ ಅರಣ್ಯದಲ್ಲಿ ಸಂಚರಿಸಿ ನೂರಾರು ಬಗೆಯ ವಿವಿಧ ಹಕ್ಕಿಗಳನ್ನು ಗುರುತಿಸಲಾಯಿತು. 230ಕ್ಕೂ ಹೆಚ್ಚು ಪ್ರಭೇದದ ದೇಶ ವಿದೇಶದ ಹಕ್ಕಿಗಳು ಪತ್ತೆಯಾಗಿದ್ದು, ಗಣತಿಯಲ್ಲಿ ಭಾಗವಹಿಸಿದ್ದು ಖುಷಿ ನೀಡಿದೆ ಎಂದರು.
2 ದಿನ ನಾವು ಬರ್ಡ್ ವೀಕ್ಷಣೆ ಮಾಡಿದ್ವಿ. ಅದರಲ್ಲಿ ನಮಗೆ ಸಿಕ್ಕಿದ್ದು 80 ರೀತಿದು. ಅದು ಈ ನಮ್ಮ ಬೇರೆ ಪ್ರದೇಶಗಳಲ್ಲಿ ಸಿಗದೇ ಇರುವಂಥವು ನಮಗೆ 45ಏನೋ ಸಿಕ್ಕಿದಾವೆ. ತುಂಬ ಚೆನ್ನಾಗಿತ್ತು.
ಚಾಮರಾಜನಗರದ ಮೊಹಮ್ಮದ್ ಸುಲೈನ್ ಸ್ವಯಂ ಸೇವಕರಾಗಿ ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಈ ಬಾರಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಅಪರೂಪದ ಹಾಗೂ ದೇಶ ವಿದೇಶಗಳಿಂದ ಬಂದಿದ್ದ ವಿಸ್ಮಯಕಾರಿ ಹಕ್ಕಿಗಳ ಪ್ರಭೇದಗಳು ಈ ಬಾರಿ ಕಂಡು ಬಂದಿದೆ. ತಾವು ಸಹ 40ಕ್ಕೂ ಹೆಚ್ಚು ಬಗೆಯ ಹಕ್ಕಿಗಳನ್ನು ಕಂಡಿದ್ದು ಖುಷಿ ನೀಡಿದೆ ಎಂದರು.
ಹೊಸ ಬರ್ಡ್ಸ್ ಎಲ್ಲ ನೋಡಿದ್ವಿ. ಬರ್ಡ್ಸ್ ಬಿಟ್ಟು ನಾವು ಬೇರೆ ಮ್ಯಾಮಲ್ಸ್ ನೋಡಿದ್ವಿ, ಸಾಂಬಾರ್ ಡೀರ್ ನೋಡಿದ್ವಿ, ಆಮೇಲೆ ಮಲಬಾರ್ ಜೈಂಟ್ ಸ್ಕ್ವಿರಲ್ ನೋಡಿದ್ವಿ, ಆಮೇಲೆ ಡೀರ್ಸ್ ನೋಡಿದ್ವಿ, ಲಂಗೂರ್ ನೋಡಿದ್ವಿ, ಆಮೇಲೆ ಹೊಸ ಹೊಸ ಟ್ರೀಸ್ ನೋಡಿದ್ವಿ. ನನಗೆ ತುಂಬ ಖುಷಿ ಆಗ್ತಿದೆ ನಾನು ಈ ಥರ ಹೋಗಿ ಇವೆಂಟ್ ಅಟೆಂಡ್ ಮಾಡಿದ್ದಕ್ಕೆ.
ಹಕ್ಕಿ ಗಣತಿಯಲ್ಲಿ ಪಾಲ್ಗೊಂಡಿದ್ದ ಚಾಮರಾಜನಗರದ ಅಬು ಹುರೇರ್, ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅರಣ್ಯ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಹಕ್ಕಿ ಗಣತಿಯಲ್ಲಿ ಭಾಗವಹಿಸಿ ನೂರಾರು ಬಗೆಯ ದೇಶ ವಿದೇಶಗಳ ಅಪರೂಪದ ಪಕ್ಷಿಗಳನ್ನು ಕಂಡು ಸಂತಸವಾಗಿದ್ದು, ಗಣತಿಯಲ್ಲಿ ನಮಗೆ ದೊರಕಿದ ಪಕ್ಷಿಗಳನ್ನು ದಾಖಲಿಸಿ ಮಾಹಿತಿ ನೀಡಿದ್ದು, 230ಕ್ಕೂ ಹೆಚ್ಚು ಬಗೆಯ ಪ್ರಭೇದದ ಹಕ್ಕಿಗಳು ಈ ಬಾರಿ ನಮಗೆ ದೊರೆತಿವೆ ಎಂದು ಮಾಹಿತಿ ನೀಡಿದರು.
ಒಂದು ಪಕ್ಷಿ ಬಂದು ಬಾರ್ ಹೆಡೆಡ್ ಗೂಸ್ ಅಂತ, ಅದು ಒಂದು ಕಂಡು ಬಂದಿದೆ. ಅದು ಬಂದು ಸೈಬೀರಿಯಾಯಿಂದ ಸಾವಿರಾರು ಕಿಲೋಮೀಟರ್ ಇಂದ ಬರೋದು ಅದು. ಅದರ ಜೊತೆ ನಾವು ಬ್ಲ್ಯಾಕ್ ಕೈಟು, ಆಮೇಲೆ ಕ್ರೆಸ್ಟೆಡ್ ಸರ್ಪೆಂಟ್ ಈಗಲ್ಲು, ಪ್ಯಾರಕೀಟ್ಸು, ಬೇರೆ ಬೇರೆ ರೀತಿ ಪ್ಯಾರಕೀಟ್ಸ್, 4 ಥರ ಪ್ಯಾರಕೀಟ್ಸು. ಅದ್ರ ಜೊತೆಯಲ್ಲಿ ವರ್ಡಿಟರ್ ಫ್ಲೈ ಕ್ಯಾಚರ್ ಅಂತ ಒಂದು ಚಿಕ್ಕ ಪಕ್ಷಿ ಇದೆ, ಅದು ತುಂಬಾ ಕಡಿಮೆ ಕಾಣಿಸೋದು, ಅದೆಲ್ಲ ನಮಗೆ ಕಂಡು ಬಂದಿದೆ.
ಒಟ್ಟಾರೆಯಾಗಿ ಹಕ್ಕಿ ಹಬ್ಬದಲ್ಲಿ 100ಕ್ಕೂ ಹೆಚ್ಚು ಸ್ವಯಂ ಸೇವಕರು ಭಾಗವಹಿಸಿದ್ದು, ಕ್ಯಾಮೆರಾ ಕಣ್ಣುಗಳಲ್ಲಿ ವಿವಿಧ ಪ್ರಭೇದದ ಹಕ್ಕಿಗಳು ಸೆರೆಯಾಗಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿದೆ.